ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತೆಲ್ಲ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ರಕ್ಷಿನೂ ಬೇಗನೆ ಎಬ್ಬಿಸಿದ್ದೆ, ಯಾಕಂದರೆ ಇವತ್ತು ಕನ್ನಡ ಯು ಟಿ ಇತ್ತು, ಹಾಗಾಗಿ ಓದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಬೇಗನೆ ಎಬ್ಬಿಸ್ತೀವಿ. ಯಾವಾಗೆಲ್ಲ ಒಂದು ಏಳುವರೆ ಎಂಟು ಗಂಟೆಗೆ ಎದ್ದೇಳ್ತಾ ಇದ್ದೆ, ಇವಾಗ ಆರೂವರೆ ಆರು ಮುಕ್ಕಾಲ್ಗೆಲ್ಲ ಎದ್ಬಿಡಬೇಕು. ಸಿಲೆಬಸ್ ಜಾಸ್ತಿ ಇರೋದ್ರಿಂದ ಎದ್ದು ಓದ್ಕೋಬೇಕಲ್ವ. ಅವನು ನೈಟು ಟ್ಯೂಷನಿಂದ ಬರೋದು ಲೇಟ್ ಆಗಿಬಿಡುತ್ತೆ, ಊಟ ಮಾಡಿ ಮಲ್ಕೊಂಡ್ಬಿಡ್ತಾನೆ. ಬೆಳಗ್ಗೆ ಟೈಮು ಬೇಗ ಎಬ್ಬಿಸಿ ಮಕ್ಕ ತೊಳಸಿ ಹಾಲು ಕುಡಿಸಿ ಅವನು ಓದೋಕೆ ಕೂರ್ಸೋಷ್ಟರಲ್ಲಿ ನನಗಂತೂ ಸಾಕಾಗ್ಬಿಡುತ್ತೆ. ನಾಷ್ಟಕ್ಕೆ ಮಾಡಿಬಿಡ್ಬೋದು, ಅಷ್ಟು ಟೈಮ್ ತೊಗೊಳ್ತಾನೆ. ಎದೋಳು ಅಂದರೆ ಆ ಎದೊಳ್ತೀನಮ್ಮ ಎದೊಳ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತು ತಿಂಡಿಗೆ, ಅಯ್ಯೋ ಚಿನ್ನಿ ಬಿಡು, ನೀನು ಯಾಕೆ ಅದು ಬಿಡು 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 ನೀನು ಬಿಡು, ಅದೇನು ಮಾಡ್ಬೇಡ ಬಿಡು.
ನೀವು ಒಳಗೆ ಇವಾಗ.
ಚಿಬ್ಲಿ ಇಡ್ಲಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಮೂಡ್ ಔಟ್ ಮೂಡ್ ಔಟ್, ಬಡ್ಬೇಡ ಬಡ್ಬೇಡ ಅಷ್ಟೇ.
ಇಡ್ಲಿ ಮತ್ತು ಸಾಂಬಾರು ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಫಸ್ಟು ತಿಂಡಿ ಮಾಡೋಣ.
ನಂಗೆ ಮೂಡ್ ಔಟ್ ಆಯ್ತು.
ಹಂಗೆ ನಾನು ಉಕ್ಕಲ್ವೇನೋ ಅಂತ ಸುಮ್ಮನೆ ಅದೇ, ಇನ್ನೂ ಚಿಕ್ಕ ದಬ್ರಿ ಎತ್ಕೋತಾ ಇದೆ. ಅಯ್ಯೋ ಇರು ಉಕ್ಕಿ ಇಕ್ಬಿಟ್ಟತು ಅಂತ. ಬೇರೆ ದಬ್ರಿಗೆ ಎತ್ಕೊಬಿಡೋಣ.
ಎತ್ಕೊಂಡ್ಬಿಟ್ರೆ ಒಳ್ಳೇದು.
ನೋಡಿ ಸಾಂಬಾರ್ಗೆ ಇಟ್ಟಿದ್ದೀನಿ. ಸಾಂಬಾರು ಕುಕ್ಕೊಳ್ಳಿ ಒಂದು ಸ್ವಲ್ಪ. ಇಡ್ಲಿ ಮಾಡಿದ್ಮೇಲೆ ನಮ್ಮ ಮನೇಲಿ ಸಾಂಬಾರು ಮಾಡಲೇಬೇಕು. ಅದಕ್ಕೆ ಲಿಡ್ನ ಕ್ಲೋಸ್ ಮಾಡೋಣ. ಸಾಂಬಾರಿಗೆಲ್ಲ ರೆಡಿ ಮಾಡಿಟ್ಟೆ. ಇನ್ನು ಇದು ಒಗ್ಗರಣೆ ಹಾಕೋದಕ್ಕೆ ಒಗ್ಗರಣೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಇಡ್ಲಿಗೆ ಚಿಪ್ಲಿ ಇಡ್ಲಿ ಮಾಡಬೇಕಲ್ವ, ಈ ರೀತಿ ಕಾಟನ್ ಬಟ್ಟೆ ಹಾಕಿ ಮಾಡಬೇಕು, ಚೆನ್ನಾಗಿರುತ್ತೆ ಪ್ಲಾಸ್ಟಿಕ್ ಕವರ್ಗಿಂತ. ಫಸ್ಟು ಒಂದು ಬಟ್ಟೆನ ನೆನೆಸ್ಕೋಬೇಕು. ಹಾಗಾಗಿ ಕಾಟನ್ ಬಟ್ಟೆ, ಮೆತ್ತಗಿರೋ ಕಾಟನ್ ಬಟ್ಟೆನ ತೊಗೊಂಡ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ನಾನು ಅವಾಗೆಲ್ಲ ಫಸ್ಟು ಇದರಲ್ಲೇ ಮಾಡ್ತಾಯಿದ್ದೆ, ಇವಾಗ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ನೀರೆಲ್ಲ ಅದನ್ನು ತೊಳ್ಕೊಂಡೆ. ಇವಾಗ ಇಡ್ಲಿಗೆ ಜೋಡಿಸೋಣ ಬನ್ನಿ. ನೋಡಿ ನನ್ನ ಮಗನ ಸೈನ್ ಹಾಕೋದು ವಿಡಿಯೋ ಮಾಡಬೇಕಂತೆ.
ಹ್ಞೂ ಖುಷಿ ವೀಡಿಯೋ ಮಾಡೋದು ಅಂದರೆ. ಅದಕ್ಕೆ ಡೈರಿಗೆ ಸೈನ್ ಹಾಕ್ತಾ ಇದ್ದೆ ನಾನು, ವೀಡಿಯೋ ಮಾಡ್ಕೊತೀನಿ ಕಣಮ್ಮ, ಮಾಡ್ಕೊಡ್ತೀನಿ ಅಂತೇಳಿ ಮಾಡಿಕೊಟ್ಟ. ಏನೋ ಮಕ್ಕಳಿಗೆ ಒಂದೊಂಥರ ಖುಷಿ. ರಕ್ಷಿತ್ ಹೋಮ್ವರ್ಕ್ ಇತ್ತೆಲ್ಲ ಮುಗಿಸ್ತಾ ಇವಾಗ ಟೆಸ್ಟ್ಗೆಲ್ಲ ಓದ್ಕೊಂಡಿದ್ದಾನೆ. ನಾನು ಬೇಗ ಬೇಗ ತಿಂಡಿಗೆ ಪ್ರಿಪೇರ್ ಮಾಡಬೇಕು, ಇಲ್ಲಾಂದರೆ ಇಷ್ಟು ಅದೇ ತಿಂಡಿನೇ ಆಗಿರೋದು. ರಕ್ಷಿಗೆ ಸ್ವಲ್ಪ ಇವತ್ತು ಹೇಳ್ಕೊಡೋದಿತ್ತಲ್ಲ, ಹಾಗಾಗಿ ತಿಂಡಿ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಆಲ್ರೆಡಿ ಏಳು ಕಾಲಾಗಿದೆ. ಬನ್ನಿ, ಸಾಂಬಾರಿಗೆ ಇಟ್ಟಿದ್ದೀನಿ, ನೀನು ಇಡ್ಲಿ ಮಾಡಿದ್ರೆ ರೆಡಿಯಾಗಿ ಹೋಗ್ಬಿಡುತ್ತೆ. ತಿಂಡಿ ಮಾಡೋದೇನು ಎಷ್ಟೊತ್ತು, ಬೇಗ ಬೇಗ ಮಾಡಿಬಿಡ್ಬೋದು. ನೋಡಿ, ಈ ರೀತಿ ಒಂದು ಇಡ್ಲಿ ಪಾತ್ರೆನ ಇಟ್ಕೊಂಡಿದ್ದೀನಿ ನಾನು. ಈ ರೀತಿ ಇಟ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಒಳಗಡೆ ಏನು ಒಂದು ತೆಕ್ಕೆನೇ ಇಟ್ಟಿದ್ದೀನಿ ನೋಡಿ. ತೆಕ್ಕೆ ಇಟ್ಟು ಅದ್ರ ಒಳಗಡೆ ನೀರು ಜಾಸ್ತಿ ಆಗಿದೆಯಲ್ವ, ಚಿಬ್ಲನ್ನ ಇಕ್ಕಿದಾಗ ಅದೇನಾಗುತ್ತೆ, ಈ ರೀತಿ ಡೈರೆಕ್ಟಾಗಿ ಹಂಗೆ ಇಡೋದಕ್ಕಾಗಲ್ಲ, ಹಾಗಾಗಿ ಈ ರೀತಿ ಇಡೋಣ ಅಂತ ಹೇಳ್ಬಿಟ್ಟು ಹಾಂ ಒಂದು ತಟ್ಟೆ ಇಟ್ಟಿದ್ದೀನಿ. ಇದ್ರ ಮೇಲೆ ಇಡ್ಲಿನ ಒಂದೊಂದೇ ಒಂದೊಂದೇ ಜೋಡಿಸೋದು, ಕಡ್ಡಿನ ಇಟ್ಬಿಟ್ಟು ನೀರು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಅದು ತೆಕ್ಕೆ ದೊಡ್ಡದಾಗಿದೆಯಲ್ವ, ಚಿಬ್ಲನ್ನ ಅದ್ರೊಳಗಡೆ ಇಡೋದಕ್ಕಾಗಲ್ಲ. ಹಾಗಾಗಿ ಬನ್ನಿ ಇವಾಗ ಚಿಬ್ಲಿಗೆಲ್ಲ ದೋಸೆನ ಉಯ್ಕೊಳ್ಳ, ಸಾರಿ ದೋಸೆ ಅಂತ ಹೇಳ್ದೆ, ಇಡ್ಲಿನ ಅದಕ್ಕೆಲ್ಲ ಉಯ್ದು ಪ್ರಿಪೇರ್ ಮಾಡೋಣ. ನಾನು ಆವಾಗಲೇ ತೋರಿಸ್ದೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ ಸಂಪಣ. ಪ್ರತಿ ಒಂದು ಚಿಬ್ಲಿಗೂ ಫಸ್ಟು ಬಟ್ಟೆನ ಜೋಡಿಸ್ಕೊಳ್ಳೋಣ. ನಾರ್ಮಲ್ಲು ಇದಕ್ಕೆ ಇದರಲ್ಲಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಚಾಮರಾಜನಗರದ ಕಡೆ, ಮೈಸೂರು ಕಡೆ ಜಾಸ್ತಿ ಈ ರೀತಿ ಇಡ್ಲಿನೇ ಮಾಡ್ತಾರೆ, ಚಿಬ್ಲು ಇಡ್ಲಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಇದೂ ಆ ಕಡೆನೇ ಸಿಗೋದು, ಚಿಬ್ಲು ಮೈಸೂರು ಕಡೆನೇ ಸಿಗೋದು. ನಾನು ಎಲ್ಲೋ ಒಂದ್ಸರಿ ಮಾದೇಶ್ವರನ ಬೆಟ್ಟಕ್ಕೆ ಹೋದಾಗ ಅನ್ಸುತ್ತೆ ಈ ರೀತಿ ಚಿಬ್ಲುಗಳನ್ನ ತೊಗೊಂಬಂದಿರೋದು. ನಮ್ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಚಿಬ್ಲು ಇಡ್ಲಿ ಅಂದರೆ. ಆರೋಗ್ಯಕ್ಕೂ ತುಂಬ ಒಳ್ಳೇದು. ಅವಾಗೆಲ್ಲ ಚಿಬ್ಲಲ್ಲೇ ಮಾಡೋರು, ತುಂಬ ಚೆನ್ನಾಗಿರೋದು. ಫಸ್ಟು ಒಂದೊಂದಕ್ಕೂ ಸಂಪಣನ ಹುಯ್ದು ಎತ್ತಿಟ್ಕೋತಾ ಇದ್ದೀನಿ. ಮೇಯ್ನು ಸಂಪಣ ಒಂದು ಚೆನ್ನಾಗಿ ಹುಳಿಯಾಗಿ ಉಬ್ಬಿ ಈ ರೀತಿ ಬಂದರೆ ಇಡ್ಲಿ ದೋಸೆ ಏನು ಮಾಡಿದ್ರು ಅಷ್ಟೇ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಅವಾಗ ಹುಳಿ ಚೆನ್ನಾಗಿ ಬರಬೇಕು.
ಸ್ವಲ್ಪ ಇಟ್ಕೊಂಡಿದ್ದಾಯಿತು. ಬನ್ನಿ ಇವಾಗ ಇಡ್ಲಿನ ಜೋಡಿಸೋಣ. ಜೋಡಿಸೋದಕ್ಕೆ ನಮ್ಮ ಮನೆ ಇವಾಗ ತಟ್ಟೆ ಇಡ್ಲಿ ಮಾಡಬೇಕಾದ್ರೆ ಈ ಥರ ಈ ರೀತಿ ಕಡ್ಡಿಗಳು ಇದೆ ನೋಡಿ, ಈ ರೀತಿ ಕಡ್ಡಿಗಳನ್ನ ಸುಧಾ ಇಟ್ಟಿದ್ದಾರೆ. ಇದನ್ನು ಇಕ್ಕಿ ಇವಾಗ ಒಂದೊಂದನ್ನೇ ಜೋಡಿಸ್ಬೇಕು. ಫಸ್ಟು ಈ ರೀತಿ ಇಡಬೇಕು. ಇಟ್ಬಿಟ್ಟು ಎರಡು ಕಡ್ಡಿನೇ ಇಡಬೇಕು, ಇಲ್ಲಾಂದರೆ ಒಂದಕ್ಕೊಂದು ಕಚ್ಕೊಂಡ್ಬಿಡುತ್ತಲ್ಲ, ಆ ರೀತಿ ಇಡೋದಕ್ಕಾಗಲ್ಲ ನೋಡಿ. ಹಾಗೆ ಒಂದಕ್ಕೊಂದು ಒಂದಕ್ಕೊಂದು ನೀಟಾಗಿ ಜೋಡಿಸ್ಕೋಬೇಕು. ನಾನು ಯಾವಾಗಲೂ ಇಡ್ಲಿ ಪಾತ್ರೆಯಲ್ಲೇ ಮಾಡ್ತಾಯಿದ್ದೆ, ಇವಾಗ ಇದರಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಜೋಡಿಸೋದಕ್ಕೆ ಚೆನ್ನಾಗಿದೆ. ಇದು ತಟ್ಟೆ ಇಡ್ಲಿ ಜೋಡಿಸೋದಕ್ಕೆ ಬೇರೆ ಇಟ್ಕೊಂಡಿದ್ದೀನಿ ನಾನು, ಗುಪ್ಪಿ ಇಡ್ಲಿ ಮಾಡೋದಕ್ಕೇ ಬೇರೆ ನೋಡಿ. ಇಡ್ಲಿನ ನೋಡಿ ಈ ರೀತಿ ಜೋಡಿಸ್ಕೊಂಡಿದ್ದಾಯಿತು. ಇವಾಗ ಅದ್ರ ಅದಕ್ಕೆ ನೀಟಾಗಿ ಇದಾಗಿರುವಂಥ ಒಂದು ಪಾತ್ರೆನ ಈ ರೀತಿ ಕ್ಲೋಸ್ ಮಾಡಿದ್ರೆ ಆಯಿತು, ಇಡ್ಲಿ ಬೆಂದೋಗುತ್ತೆ. ಬೆಂದ ಮೇಲೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಅಷ್ಟರಲ್ಲಿ ನಾನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತೀನಿ.
ಒಂದು ಕಡೆ ಸಾಂಬಾರಿಗೆ ಇಟ್ಟಿದ್ದಾಯಿತು. ಆ ಸಾಂಬಾರ್ಗಂತೀನಿ ಸಾಂಬಾರು ಆಲ್ರೆಡಿ ಕೂಗಿತ್ತು. ಇಡ್ಲಿಗೆ ಬೇಯೋದಕ್ಕೆ ಇಟ್ಬಿಟ್ಟು ಚಟ್ನಿನ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಂತೂ ಕಂಪಲ್ಸರಿ ಸಾಂಬಾರು ಚಟ್ನಿ ಎರಡೂ ಇರಬೇಕು. ಯಾಕಂದರೆ ನಮ್ಮ ಮನೆಯವ್ರೇನು ಸಾಂಬಾರು ಬೇಡ ಚಟ್ನಿನೇ ಮಾಡು ಅಂತಾರೆ. ಆದರೆ ನಾ ಎಲ್ಲ ರೂಢಿಯಾಗಿ ಅವಾಗಿಂದನೂ ರೂಢಿ ಆಗಿಬಿಟ್ಟಿದ್ದೀವಿ, ಸಾಂಬಾರನ್ನ ತಿನ್ನಲೇಬೇಕು, ಸಾಂಬಾರು ಇಷ್ಟ ನಮಗೆಲ್ಲರಿಗೂ. ಆದರೆ ರಕ್ಷಿಗೆ ಚಟ್ನಿ ಇಷ್ಟ. ನಮ್ಮ ಮನೆಯವರು ಯಾವ ಬಿಡು ಇನ್ನೇನು ಎರಡೆರಡು ಥರ ಮಾಡ್ತೀಯಾ ಅಂತ ಹೇಳ್ತಾರೆ. ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಎರಡು ಥರನೂ ಮಾಡ್ತೀನಿ. ಮತ್ತು ರಕ್ಷಿಗೆ ಸ್ವೀಟ್ ಚಟ್ನಿ ಇದಕ್ಕೆ ಅಂದರೆ ತುಂಬಾ ಇಷ್ಟ. ಸಿಹಿ ಚಟ್ನಿ ಮಾಡಬೇಕಾಗಿತ್ತು ಅವನಿಗೆ. ಇವಾಗ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ದಾನೆ, ಆವಾಗಂತೂ ಕಂಪಲ್ಸರಿ ಮಾಡಲೇಬೇಕಾಗಿತ್ತು ಸಿಹಿ ಚಟ್ನಿನ ರಕ್ಷಿಗೆ. ನಮಗೂ ಇಷ್ಟ. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಜಾಸ್ತಿ ಸಿಹಿ ಚಟ್ನಿ ಮಾಡ್ತಾಯಿದ್ರು. ನಾವಂತೂ ಬರೀ ಪ್ಲೈನ್ ಸಿಹಿ ಚಟ್ನಿನೇ ತಿಂತಾಯಿದ್ವಿ. ಇವಾಗ ಒಂದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಅಷ್ಟೇನೇನೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಸಿಹಿ ಚಟ್ನಿ ಅಂತೂ. ನಾನು ಚಟ್ನಿಗೆ ರೆಡಿ ಮಾಡಿಬಿಟ್ಟು ಒಂದು ಕಡೆ ಇಟ್ಬಿಟ್ಟು ಸಾಂಬಾರಿಗೂ ಹಂಗೆ ರೆಡಿ ಮಾಡಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬೇಗ ಬೇಗ ಮಾಡೋಣ ಅಂತ ಹೇಳಿಬಿಟ್ಟು.
ರಕ್ಷಿಗೆ ನಾನೇ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ಬೇಗ ಟೈಮ್ ಆಗಿಬಿಡುತ್ತೆ. ರಕ್ಷಿಗೆ ಟೆಸ್ಟ್ ಇತ್ತು, ಅವನ್ನ ಬೆಳಗ್ಗೆ ಬೆಳಗ್ಗೆನೇ ಮಕ್ಕಳನ್ನ ಓದಿಸ್ಕೊಂಡು ಕೂತ್ಕೊಂಡ್ರೆ ನಿಜ ಟೈಮ್ ಯಾವ ರೀತಿ ಆಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ನೋಡಿ, ಇಡ್ಲಿ ಬೆಂದಿತ್ತು. ಸಾಂಬಾರನ್ನ ನಾನು ಇನ್ನೂ ಒಗ್ಗರಣೆ ಹಾಕಿರಲಿಲ್ಲ, ಮಸಾಲೆನ ರುಬ್ಬಿ ಅದರೊಳಗಡೆ ಹಾಕಿದ್ದೀನಿ ಅಷ್ಟೇನೇನೆ. ಇಡ್ಲಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಮೈಸೂರು ಕಡೆ, ಚಾಮರಾಜನಗರದ ಕಡೆ ಈ ಇಡ್ಲಿನ ಕಂಪಲ್ಸರಿ ಅವ್ರು ಇದೇ ರೀತಿ ಮಾಡೋದು, ಚಿಬ್ಲಿ ಇಡ್ಲಿ ಅಂತ ಹೇಳ್ಬಿಟ್ಟು. ಸಖತ್ತಾಗಿರುತ್ತೆ ಟೇಸ್ಟ್ ಅಂತಲೂ. ಆ ಸ್ಟೀಲ್ ಬಟ್ಲಲ್ಲಿ ಮಾಡೋದಕ್ಕಿಂತ ಯಾಕೆ ಯಾರಾದರೂ ಮೈಸೂರು, ಚಾಮರಾಜನಗರ ಈ ಕಡೆ ಹೋಗಿ ಹೋಗಿದ್ದರೆ, ಇಲ್ಲಾಂದರೆ ಎಲ್ಲಾದರೂ ನಿಮಗೆ ಸಿಕ್ಕಿದ್ರೆ ಒಂದು ಸರಿ ಈ ಇಡ್ಲಿನ ಟ್ರೈ ಮಾಡಿ. ನಿಜ ನೀವು ಈ ಥರ ಇಡ್ಲಿಗೆ ಫ್ಯಾನ್ ಆಗಿ ಹೋಗ್ತೀರಾ, ಅಷ್ಟು ಸಖತ್ತಾಗಿರುತ್ತೆ ಈ ಇಡ್ಲಿ ಅಂತನೂ. ಇವಾಗ ನಮ್ಮ ಮನೆಯವ್ರಿಗಂತೂ ಇದೇ ಫೇವ್ರೇಟ್ ಆಗಿಬಿಟ್ಟಿದೆ. ನಾವೆಲ್ಲರೂ ಇದ್ದಾಗ ಮಾಡಲ್ಲ, ಯಾಕಂದರೆ ಎಲ್ಲರೂ ಇದ್ದಾಗ ಬೇಗ ಬೇಗ ಇದು ಆಗಲ್ಲ. ಹಾಗಾಗಿ ಒಂದು ಸರಿ ಎಲ್ಲ ಚಿಕ್ಕಮ್ಮರು ಬಂದಾಗ ಇದನ್ನು ಮಾಡಿ ಟ್ರೈ ಮಾಡಬೇಕು, ಟ್ರೈ ಮಾಡಿಸ್ಬೇಕು ಅವ್ರಿಗೂ ಟೇಸ್ಟ್ನ ಅಂತ ಅನ್ಕೋತೀನಿ. ಅಂದರೆ ಆಗ್ತಾನೇ ಇಲ್ಲ. ನೋಡೋಣ, ಎಲ್ಲರೂ ಇದ್ದಾಗ ಒಂದು ಸರಿ ಆ ಇಡ್ಲಿ ಇದರಲ್ಲೇ ಇಡ್ಲಿನ ಮಾಡ್ತೀನಿ ನಾನು. ನಮ್ಮ ಎರಡನೇ ಚಿಕ್ಕಮ್ಮ ಇದ್ದಾರಲ್ಲ, ರಾಜಂಟಿ, ಅವ್ರ ಅಜ್ಜಿ ಮನೆ ಅಜ್ಜಿ ಮನೆಯೂ ಚಾಮರಾಜನಗರ ಕಡೆ ಅವರು ಮಾಡ್ತಾರೆ. ನಮ್ಮ ಅಜ್ಜಿನೂ ಅಷ್ಟೇ ಚಾಮರಾಜನಗರ ಕಡೆ ಅವರು ಈ ಥರ ಇಡ್ಲಿನ ಮಾಡ್ತಾರೆ. ನಾನು ಅವರನ್ನು ನೋಡಿ ಈ ಥರ ಇಡ್ಲಿದು ತೊಗೊಂಬಂದು ನಾನು ಚಿಬ್ಲನ್ನ ಇಡ್ಲಿನ ಮಾಡಿರುವಂಥದ್ದು. ಇಡ್ಲಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು, ಸೂಪರಾಗಿತ್ತು ಇಡ್ಲಿ ಅಂತೂ. ಮೆತ್ತಗೆ ಸಾಫ್ಟಾಗಿ ಅದು ತಿನ್ನಬೇಕಾದ್ರೆ ಫ್ಲೇವರೇ ಗೊತ್ತಾಗುತ್ತೆ ಇದು ಚಿಬ್ಲಿ ಇಡ್ಲಿ ಅಂತ ಹೇಳ್ಬಿಟ್ಟು, ಅಷ್ಟು ಚೆನ್ನಾಗಿತ್ತು ಇಡ್ಲಿ ಅಂತೂ. ನಾನು ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ ಒಂದು ಒಳ್ಳೆ ಆರೋಗ್ಯಕರವಾದಂಥ ತಿಂಡಿ ಜೊತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Love you all, thanks for watching.